ನಮಸ್ಕಾರ, ನಾನು ಸ್ಯಾಂಟಾ ಕ್ಲಾಸು. ನಮ್ಮೂರು ನಾರ್ತ್ ಪೋಲು, ಬಟ್ ಕ್ರಿಸ್ಮಸ್ ಟೈಮಲ್ಲಿ ಬೆಂಗಳೂರು ನನ್ನ ಜ್ಯೂರಿಸ್ಡಿಕ್ಷನ್ ಅಲ್ಲಿ ಬರುತ್ತೆ. ಮಕ್ಕಳಿಗೆ ಆಕ್ಚುಲಿ ಗಿಫ್ಟ್ ಕೊಡ್ಬೇಕಂತ ನಾನು ರೇಂಡಿಯರ್ ಗಾಡಿ ಎತ್ಕೊಂಡು ಬಂದೆ, ಬಟ್ ಅದು ನಮ್ಮ ಊರಲ್ಲಿ ಸ್ವಲ್ಪ ಕಾನ್ಶಿಯಸ್ ಆಯ್ತು ನನಗೆ.
ಅಣ್ಣ, ಏನು ಜಿಂಕೆ ಮರಿನಾ? ಜಿಂಕೆ ಮರಿನಾ, ನೀ ಜಿಂಕೆ ಮರಿನಾ?
ಈ ಗಿಫ್ಟ್ಸ್ ಎಲ್ಲ ಜಾಸ್ತಿ ಇರತ್ತಂತ ನಾನು ಒಂದು ಟೆಂಪೋ ತಗೊಂಡೆ, ಬಟ್ ಅದು ಸ್ವಲ್ಪ ಕಷ್ಟ ಆಯ್ತು ಸರ್.
ಹಲೋ ತಾತ, ಗಾಡಿ ತೆಗೀರಿ, ಟೆಂಪೋ ನಾಟಲ್ಲೋ. ಡೆಲಿವರಿ ಮಾಡ್ಬೇಕಂದ್ರೆ ಬ್ಯಾಕ್ ಗೇಟ್ ಇಂದ ಬನ್ನಿ.
ಸರ್, ಮುಂಚೆ ನಮ್ಮ ಬೆಂಗಳೂರು ಇಷ್ಟಿತ್ತು, ಈಗ ಇಷ್ಟಾಗ್ಬಿಟ್ಟಿದೆ ಸರ್. ಯಲಂಕಾಲ್ ಒನ್ ಡೆಲಿವರಿ, ಅದಾದ ನಂತರ JP ನಗರಲ್ಲಿ. ಅದು ಈ ವಯಸ್ಸಲ್ಲಿ ಹೆಂಗ್ ಸರ್ ಆಗತ್ತೆ? ನಾನು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡಿ. ಬಿಗ್ ಬಾಸ್ಕೆಟ್ ಆ್ಯಪ್ ಡೌನ್ಲೋಡ್ ಮಾಡಿ ಸರ್. 10 ನಿಮಿಷದಲ್ಲಿ ಅವರೇ ಬಂದು ನಿಮಗೆ ಕ್ರಿಸ್ಮಸ್ ಡೆಲಿವರ್ ಮಾಡ್ತಾರೆ. ಓಹೋ, ಮೇರಿ ಕ್ರಿಸ್ಮಸ್, ಟೇಕ್ ಕೇರ್. ಬಾಪ, ರೇಂಡಿಯರ್ ಗಾಡಿಯಲ್ಲಿ ಹಾಕಪ್ಪ.